ರಾಜ್ಯದಲ್ಲಿ ಇನ್ನೂ ಈ ತಿಂಗಳ ಅಂತ್ಯದವರೆಗೂ ಮಳೆಗಾಲ ಇದೆ. ರಾಜ್ಯದ ಉದ್ದಗಲಕ್ಕೂ ಭಾರೀ ಮಳೆ ಸುರಿತಾ ಇದೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಸರಾಸರಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗಲಿದೆ ಎಂದು ಭಾರತೀಯ ಹವಾಮಾನ ಇಲಾಖೆ ಈಗಾಗಲೇ ಮಾಹಿತಿಯನ್ನ ನೀಡಿದೆ. ಆದರೆ ಮಳೆ ಹೆಚ್ಚಾದಂತೆ ರಾಜ್ಯದಲ್ಲಿ ಹಾವು ಕಡಿತದ ಪ್ರಕರಣಗಳ ಸಂಖ್ಯೆ ಕೂಡ ಏರಿಕೆಯಾಗ್ತಾ ಇದೆ. ರಾಜ್ಯದಲ್ಲಿ ಈ ವರ್ಷ ಹಾವು ಕಡಿತದಿಂದ ಎಪ್ಪತ್ತೊಂಬತ್ತು ಮಂದಿ ಮೃತಪಟ್ಟಿದ್ದಾರೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯು ಈ ಬಗ್ಗೆ ಅಧಿಕೃತ ಮಾಹಿತಿಯನ್ನ ನೀಡಿದೆ. ಮೂರು ದಿನಗಳ ಹಿಂದೆಯಷ್ಟೇ ಬೆಂಗಳೂರಿನ ಬನ್ನೇರುಘಟ್ಟದ ರಂಗನಾಥ ಬಡಾವಣೆಯಲ್ಲಿ ಹಾವು ಕಚ್ಚಿ ಪ್ರಕಾಶ್ ಎಂಬ ವ್ಯಕ್ತಿ ಮೃತಪಟ್ಟಿದ್ದಾರೆ.
It is noti ಏನಾಗಿದೆ, ಒಂದು ನಾವು ಅದನ್ನು ನೋಟಿಫೈಬಲ್ ಡಿಸೀಸ್ ಅಂತ ಮಾಡಿದ್ದೀವಿ. ಸೊ ಎಲ್ಲೇ ಹಾವಿನ ಒಂದು ಹಾವು ಆ, ಹಾವು ಕಚ್ಚಿರೋದ್ರಿಂದ ಸತ್ತೋಗಿರುವಂಥದ್ದು ಪ್ರಕರಣ ಅದು ನಮ್ಮ ಮಾಹಿತಿಗೆ ಬರಬೇಕು ಅಂದರೆ ಕಂಪಲ್ಸರಿ it is noti so ಅದು ಇದೆ. ಮತ್ತು ನಗರೀಕರಣ ಹೆಚ್ಚಾಗ್ತಾ ಇರುವಂಥದ್ದು ಇದೆಲ್ಲ ಆಗಿರೋದ್ರಿಂದ ಅದರ ಒಂದು ಸಮಸ್ಯೆ ಇದೆ. ಆ, ಮತ್ತು ನೋಟಿಫೈಬಲ್ ಡಿಸೀಸ್ ಆಗಿರೋದ್ರಿಂದ ನಮಗೆ ಪೂರ್ತಿ ಮಾಹಿತಿ ಬರ್ತದೆ. ಮೊದಲು ಬರ್ತಾ ಇರಲಿಲ್ಲ, ತೀರೋಗಿದ್ರು ಕೂಡ ಅದು ನೋಟಿಫೈ ಆಗ್ತಾ ಇರಲಿಲ್ಲ. ಈಗ ನಮಗೆ ಹೆಚ್ಚು ಮಾಹಿತಿ ಬರ್ತಾ ಇದೆ. ಸೊ ಎಲ್ಲಿ ಹೆಚ್ಚಾಗ್ತದೆ ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಡ್ತಾ ಇದ್ದೀವಿ.